ಓದಿ, ನನ್ನ ಹತ್ರ ಇದೆ.
ಎರಡನೇ ಆರೋಪಿ ನನ್ನ ಹೆಂಡತಿಯಾಗಿರುತ್ತಾರೆ. ಫಿರ್ಯಾದುದಾರರು ಸಲ್ಲಿಸಿದ್ದ ಈ ಪ್ರಕರಣದ ವಿಚಾರ ನನಗೆ ತಿಳಿದಿರುತ್ತದೆ. ಫಿರ್ಯಾದುದಾರರು ನನ್ನ ವಿರುದ್ಧ ಸುಳ್ಳು ಪ್ರಕರಣವನ್ನು ದಾಖಲಿಸಿರುತ್ತಾರೆ. ಫಿರ್ಯಾದುದಾರರಿಂದ ನಾನು ರು 2 ಲಕ್ಷಗಳನ್ನು ಆಗಸ್ಟ್ 2011ರಂದು ಸಾಲವಾಗಿ ಪಡೆದುಕೊಂಡಿರುವುದಿಲ್ಲ ಹಾಗೂ ಸದರಿ ಸಾಲದ ಹಣವನ್ನು 2 ತಿಂಗಳ ಒಳಗೆ ವಾಪಸ್ ಮಾಡುತ್ತೇನೆ ಎಂದು ಯಾವಾಗಲೂ ಹೇಳಿರುವುದಿಲ್ಲ. ಹಾಗೂ ಫಿರ್ಯಾದುದಾರರಿಗೆ ನಾನು ಸಾಲದ ಮರುಪಾವತಿಗಾಗಿ ಚೆಕ್ ನಂಬರ್ ಸೋನ್ಸೋ 20/10/2011ರಂದು ನೀಡಿರುವುದಿಲ್ಲ ಹಾಗೂ ಸದರಿ ಚೆಕ್ ಅನ್ನು ಬ್ಯಾಂಕಿಗೆ ಹಾಕಿ ನಗದೀಕರಿಸಿಕೊಳ್ಳಲು ಕೊಳ್ಳಿ ಎಂದು ಯಾವಾಗಲೂ ಸಹ ನಾನು ಭರವಸೆಯನ್ನು ನೀಡಿರುವುದಿಲ್ಲ. ಫಿರ್ಯಾದುದಾರರು ನನಗೆ ದಿನಾಂಕ 16/1/2012ರಂದು ನೀಡಿದ್ದ ತಿಳುವಳಿಕೆ ಪತ್ರ ತಲುಪಿದ್ದು, ನಾನು ಅದಕ್ಕೆ 25/1/2012ರಂದು ಪ್ರತ್ಯುತ್ತರವನ್ನು ನೀಡಿರುತ್ತೇನೆ. ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ನಾನು ವರ್ಗಾವಣೆ ಲಿಖಿತ ಅಧಿನಿಯಮ ಸೆಕ್ಷನ್ 138ರ ರೀತ್ಯ ಯಾವುದೇ ತಪ್ಪನ್ನು ಎಸಗಿರುವುದಿಲ್ಲ. ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವಾಗಿ ಹೇಳುತ್ತೇನೆ. ಫಿರ್ಯಾದುದಾರರು 2004ರಲ್ಲಿ ಚೀಟಿ ವ್ಯವಹಾರವನ್ನು ನಡೆಸುತ್ತಾ ಇದ್ದು, ಅದರಲ್ಲಿ ನಾನು ಚೀಟಿ ಸದಸ್ಯನಾಗಿದ್ದು, 2005ನೇ ಇಸ್ವಿಯಲ್ಲಿ ನಾನು ಚೀಟಿಯನ್ನು ಪಡೆದುಕೊಂಡಾಗ ಫಿರ್ಯಾದುದಾರರಿಗೆ ನಾನು 2 ಖಾಲಿ ಚೆಕ್ಗಳನ್ನು ಸೆಕ್ಯೂರಿಟಿಯಾಗಿ ನೀಡಿದ್ದೆ. ಈ ಪಡೆದುಕೊಂಡಂತಹ ಹಣಕ್ಕೆ ನಾನು ಫಿರ್ಯಾದುದಾರರಿಗೆ ಚೆಕ್ ಅನ್ನು ಕೊಟ್ಟಿದ್ದೆ ಎಂದರೆ ಸುಳ್ಳು. ನನಗೆ ಕಾನೂನಿನ ಅರಿವು ಇರುತ್ತದೆ. ಖಾಲಿ ಚೆಕ್ ಅನ್ನು ಕೊಟ್ಟರೆ ಅಪರಾಧ ಎಂಬ ಪ್ರಶ್ನೆಗೆ ನಾನು ನಂಬಿಕೆಗೆ ವಿಶ್ವಾಸದ ಮೇರೆಗೆ ಕೊಟ್ಟಿರುತ್ತೇನೆಂಬುದಾಗಿ ನುಡಿಯುತ್ತಾರೆ. ಖಾಲಿ ಚೆಕ್ ಅನ್ನು ಲಿಖಿತವಾಗಿ ಬರವಣಿಗೆ ಮೂಲಕ ವಾಪಸ್ಸು ಕೊಡಿ ಎಂದು ಕೇಳಿರುವುದಿಲ್ಲ. ಈ ವಿಷಯದಲ್ಲಿ ನಾನು ಪೊಲೀಸರಿಗೆ ದೂರನ್ನು ನೀಡಿರುವುದಿಲ್ಲ. ಪೊಲೀಸ್ ಠಾಣೆಗೆ ದೂರನ್ನು ನೀಡಲು ಯಾವುದೇ ತೊಂದರೆ ಇರಲಿಲ್ಲ ಎಂದರೆ ವಿಶ್ವಾಸದ ಮೇರೆಗೆ ಕೊಟ್ಟಿರುತ್ತೇನೆ ಎಂಬುದಾಗಿ ನುಡಿಯುತ್ತಾರೆ. ನಾನು ಚೆಕ್ ಅನ್ನು ವಾಪಸ್ಸು ನೀಡಲು ಫಿರ್ಯಾದುದಾರರಿಗೆ 2006ನೇ ಸಾಲಿನಲ್ಲಿ ಕೇಳಿರುತ್ತೇನೆ. ಫಿರ್ಯಾದುದಾರರಿಗೆ ಚೆಕ್ ಅನ್ನು ವಾಪಸ್ಸು ನೀಡಲು ಕೇಳಿಕೊಂಡಿಲ್ಲ ಎಂದರೆ ಸರಿಯಲ್ಲ. ನಾನು ಚೀಟಿ ವ್ಯವಹಾರದ ಭದ್ರತೆಗೋಸ್ಕರ ಚೆಕ್ ಅನ್ನು ನೀಡಿರುತ್ತೇನೆ ಎಂದು ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ. ನಾನು ಸಾಲವಾಗಿ ಪಡೆದುಕೊಂಡಿದ್ದ ಹಣಕ್ಕೆ ನಾನು ಚೆಕ್ ಅನ್ನು ನೀಡಿದ್ದೇನೆಂದರೆ ಸಾಕ್ಷಿ ನಾನು ಸಾಲವನ್ನು ಪಡೆದುಕೊಂಡಿಲ್ಲ ಎಂದು ನುಡಿಯುತ್ತಾರೆ. ನಾನು ಹಣವನ್ನು ಮರುಪಾವತಿ ಮಾಡಲಾಗದ ಕಾರಣ ಹಾಗೂ ಸುಳ್ಳು ಹೇಳುತ್ತಿದ್ದೇನೆಂದರೆ ಸರಿಯಲ್ಲ. ನಾನು ಕಾನೂನುಬದ್ಧ ಅವಶ್ಯಕತೆಗಾಗಿ ಫಿರ್ಯಾದುದಾರರಿಂದ ಸಾಲವನ್ನು ಪಡೆದುಕೊಂಡಿದ್ದೆ ಎಂದರೆ ಸರಿಯಲ್ಲ. ನನ್ನ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲ ಎಂದು ತಿಳಿದಿದ್ದರೂ ಕೂಡ ನಾನು ಚೆಕ್ ಅನ್ನು ನೀಡಿ ಸುಳ್ಳು ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ. This is the cross examination.
Further ಇದೆ, ಓದಿ.
ಸಾರಿ, ನಾನು 2006ರಲ್ಲಿ ಚೆಕ್ ಅನ್ನು ಫಿರ್ಯಾದುದಾರರಿಗೆ ವಾಪಸ್ ಕೊಡಲು ಕೇಳಿದ ಬಗ್ಗೆ ನನ್ನ ನೋಟಿಸ್ನಲ್ಲಿ ನಮೂದಿಸಿರುತ್ತೇನೆ. ಈ ವಿಷಯದಲ್ಲಿ ನನ್ನ ನೋಟಿಸ್ನಲ್ಲಿ ನಮೂದಿಸಿರುವ ಬಗ್ಗೆ ನನಗೆ ನೆನಪಿಲ್ಲ ಎಂದು ನುಡಿಯುತ್ತಾರೆ. 2004ರಲ್ಲಿ ಚೀಟಿಯನ್ನು 25,000 ರುಗಳಿಗೆ ಹಾಕಿರುತ್ತೇನೆ. ಚೀಟಿಯ ಬಾಬತು ತಿಂಗಳಿಗೆ 1,000 ರು ಕಟ್ಟುತ್ತಿದ್ದೆ. ಚೀಟಿ ವ್ಯವಹಾರವನ್ನು ಒಟ್ಟು 25 ಜನ ಸದಸ್ಯರು ಇದ್ದರು. ಒಟ್ಟು 25 ಕಂತುಗಳು ಇರುತ್ತವೆ. ಚೀಟಿ ವ್ಯವಹಾರದ ಇನ್ನುಳಿದ ಸದಸ್ಯರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ನುಡಿಯಲು ತೊಂದರೆ ಇದೆಯಾ ಎಂದರೆ ತೊಂದರೆ ಇರುತ್ತದೆ ಎಂದು ನುಡಿಯುತ್ತಾರೆ. ನಾನು ಚೀಟಿ ಹಣವನ್ನು ಪೂರ್ತಿ ಪಾವತಿ ಮಾಡಿರುವುದಕ್ಕೆ ನನ್ನ ಬಳಿ ದಾಖಲಾತಿಗಳು ಇರುವುದಿಲ್ಲ. Stop payment ಮಾಡುವ ಬಗ್ಗೆ ಬ್ಯಾಂಕ್ಗೆ ತಿಳುವಳಿಕೆ ಪತ್ರವನ್ನು ನಾನು ನೀಡಿರುವುದಿಲ್ಲ. ಚೀಟಿ ವ್ಯವಹಾರಕ್ಕೆ ನಾನಷ್ಟೇ ಸದಸ್ಯನಾಗಿರುತ್ತೇನೆ, ನನ್ನ ಪತ್ನಿ ಸದಸ್ಯಳಾಗಿರುವುದಿಲ್ಲ. ಆದರೆ ಆ ಜಂಟಿ ಖಾತೆಯ ಚೆಕ್ ಅನ್ನು ಹೇಗೆ ನೀಡಿರುತ್ತಾರಾ ಎಂದು ಸಾಕ್ಷಿ ನನಗೆ ಬೇರೆ ಅಕೌಂಟ್ ಇಲ್ಲದ ಕಾರಣ ಆ ಖಾತೆಯ ಚೆಕ್ ಅನ್ನು ಕೊಟ್ಟಿರುತ್ತೇನೆ ಎಂದು ನುಡಿಯುತ್ತಾರೆ. ನಾನು ಚೀಟಿಯನ್ನು ಯಾವ ದಿನಾಂಕದಂದು ತೆಗೆದುಕೊಂಡಿದ್ದೇನೆ ಎಂದು ನೆನಪಿರುವುದಿಲ್ಲ. 20 ತಿಂಗಳ ಚೀಟಿ ತೆಗೆದುಕೊಂಡಿರುತ್ತೇನೆ ಎಂದು ನುಡಿಯುತ್ತಾರೆ. ಚೀಟಿಯ ಹಣ ಪೂರ್ತಿ ಭರ್ತಿ ಮಾಡಿದ ನಂತರ ನಾನು ಫಿರ್ಯಾದಿದಾರರಿಗೆ ಚೆಕ್ ಅನ್ನು ಮರುಪಾವತಿ ಮಾಡುವ ಬಗ್ಗೆ ನಾನು ತಿಳುವಳಿಕೆ ಪತ್ರದ ಮೂಲಕ ತಿಳಿಸಿರುವುದಿಲ್ಲ. ನಾನು ಯಾವುದೇ ಚೀಟಿ ವ್ಯವಹಾರವನ್ನು ಮಾಡುತ್ತಿರಲಿಲ್ಲ ಎಂದರೆ ಸರಿಯಲ್ಲ. ನಾನು ನ್ಯಾಯಾಲಯಕ್ಕೆ ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿರುತ್ತೇನೆ ಎಂದರೆ ಸರಿಯಲ್ಲ. ಫಿರ್ಯಾದಿದಾರರಿಗೆ ಸುಮಾರು 3 ಬಾರಿ ಚೆಕ್ ಅನ್ನು ವಾಪಸ್ ಕೊಡುವಂತೆ ಕೇಳಿರುತ್ತೇನೆ. ನಾನು ಫಿರ್ಯಾದಿದಾರನು ಚೆಕ್ ಅನ್ನು ಹಿಂತಿರುಗಿಸುವಂತೆ ಕೇಳಿರುವುದಿಲ್ಲ ಎಂದರೆ ಸರಿಯಲ್ಲ. ಫಿರ್ಯಾದಿದಾರರು ನನ್ನ ಚೆಕ್ ಅನ್ನು ದುರುಪಯೋಗ ಪಡಿಸಿಕೊಂಡಿಲ್ಲ ಎಂದರೆ ಸರಿಯಲ್ಲ. ನಾನು ಫಿರ್ಯಾದಿದಾರರಿಂದ ಪಡೆದುಕೊಂಡ ಚೆಕ್ ಅನ್ನು ನೀಡಿರುತ್ತೇನೆ ಎಂದರೆ ಸರಿಯಲ್ಲ. ಸದರಿ ಚೆಕ್ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ, ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಎಂದರೆ ಸರಿಯಲ್ಲ. This is the cross.
ಈಗಲೂ ಕಂಟಿನ್ಯೂ ಆಗ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅವರು?
Now he's retired.
Retired. Pension ಬರ್ತಿದ್ಯಾ?
Pension ಬರ್ತಾ ಇರ್ತದೆ.
ಕಟ್ ಮಾಡಿಸ್ಬೇಡ ಬಿಡಿ.
ಅಲ್ಲ.
Keep your client present. Whether he disclose this his service that he has entered into a ಚೀಟಿ ವ್ಯವಹಾರ. Choice is yours. ACR ಅಲ್ಲಿ ತೋರಿಸ್ಬೇಕು, ಚೀಟಿನಲ್ಲಿ ಹಾಕಿರೋದು ತೋರಿಸ್ಬೇಕು, ರೀಪೇಮೆಂಟ್ ಮಾಡಿದ್ದನ್ನು ಚೆಕ್ಕಲ್ಲಿ ಮಾಡಬೇಕು, ಇಲ್ಲರ ಅವ್ರ ಅಕೌಂಟಲ್ಲಿ ತೋರಿಸ್ಬೇಕು, ಅವ್ರು ಇದಕ್ಕೆ ಹೇಳಬೇಕು, ಹೈಯರ್ ಅಪ್ಸ್ ಹೇಳಬೇಕು, ಡಿಪಾರ್ಟ್ಮೆಂಟ್ ಹೇಳಬೇಕು, ಇಲ್ದರೆ ಲಂಚದ ಹಣ ಅಂತ ಆಗತ್ತದು. Choice is yours. ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ, ಅದೇನ್ ಬೇಕೋ ನೋಡಿ ವ್ಯವಸ್ಥೆ ಮಾಡೋಣ.
I leave to our answer consider.
ಬರ್ಕೊಳ್ಳಿ.
Lordships can consider.
No, ಅದನ್ನ ಬರೀತೀನಿ ನಾನು.
ಏನಂದ್ರೆ
I leave it to court ಅಂದ್ರೆ I will write it.
ಅಲ್ಲ, ಬೇಡ, ದಯವಿಟ್ಟು ಬೇಡ.
No, why Venugopal?
ಅಲ್ಲ, ಏನಂದ್ರೆ ಅಲ್ಲ
Leave it to the court ಅಂದ್ರೆ court will write.
ಅಲ್ಲ, ಏನಂದ್ರೆ
No, it is on oath now. He cannot go back on that. This is enough to see that his pension is cut for all time to come. ಈಗ ಬೇರೆ ವ್ಯಾಪಾರದ್ದೇನು ಇರೋದು ಇಲ್ಲ, ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ. ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ, ಅದನ್ನ ಕಟ್ ಮಾಡ್ಬೇಡ. ಇದು ಓತು, ಈ ಸ್ಟೇಟ್ಮೆಂಟ್ ಒಂದೇ ಸಾಕು. ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ, ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗತ್ತೆ? ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ? ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಬಂತಂತೆ? ಜಂಟಿ ಖಾತೆಗೆ ಬಂತ? ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಹೆಂಡತಿ ಹೆಸರಿನಲ್ಲಿ ಇಡಕ್ಕೆ.
Want all that to be written, I'll write it. And I'll also report it. People should understand. Rigors of law, people should understand. Police constable ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್? ಏನೂ ಮಾಡದೇ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ. ಸೊ ಎಲ್ಲ ಆಫ್ ಮನಿನ ತಗೊಂಬಂದು ವ್ಯವಹಾರ ಮಾಡಿದಾನೆ. ಸಾಕು. This statement is enough. It's on oath before the court of law. Keep him present tomorrow. If he wants to settle, well and good, we leave it at that. ಬಂದಿದೆ, ಏನೋ ಆಗಿದೆ, ಮಾಡ್ಕೊಂಡು.
I will advise, kindly have it on Monday, Tuesday, 17.
Tomorrow if he is coming, otherwise you can take it that I'll write it. I don't mind dictating it right now. Because you said you leave it to the court. Where the money has come, where the money, how could he repay? Being a government servant, why he has not shown in his ACR that he has entered into a chit transaction, that too illegal chit? ನಿಮ್ಮ ಓತಲ್ಲಿ ಇದೆಯಲ್ಲ, ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ? No more proof.
ಇಲ್ಲ ಇಲ್ಲ.
Statement made on oath in order to get an order of acquittal is enough. You cannot wriggle out.
ಇಲ್ಲ, ದಯವಿಟ್ಟು.
ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆಗೆ.
ಇಲ್ಲ, ದಯವಿಟ್ಟು ಬೇಡ, ಟ್ಯೂಸ್ಡೇ ಹಾಕೊಳ್ಳಿ. ನನಗೆ ನಾಳೆ ಒಂಚೂರು ಇನ್ಕಮ್.
ಇವೆಲ್ಲ ಬಿಟ್ಬಿಡ್ಬೇಕು, ಅದನ್ನೆಲ್ಲ ನೀವು ಹೇಳ್ಬೇಕು.
ಮಂಡೇ,
ಸುಮ್ಮನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ.
Tuesday.
Heard Shri Venugopal to hear respondent relist on 18th at 2:30.
My lord, one submission. On 20th, my lord, I will not be in station.
ನಿಮ್ಮ ಹಬ್ಬಕ್ಕೆ ಊರ್ಗೆ ಹೋಗ್ತೀರೇನು? ಹೋಗಿ ಬನ್ನಿ 20th.
ಅಲ್ಲ, 20th ನಮ್ಮ ಬ್ರದರ್ ಒಂದು ಗೋದಾನ ಇದೆ.
All right, take down.
ತೀರ್ಕೊಂಡು.
Take down.
20th ಆದ್ಮೇಲೆ ಯಾವತ್ತಾದ್ರು ಇಲ್ಲ.
Take down tomorrow or right now the order. Don't keep on saying ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ.
ಅಲ್ಲ,
ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಬನ್ನಿ, ಇಲ್ದ್ರೆ ಟೇಕ್ ಡೌನ್.
20th ನನ್ನ ಪರ್ಸನಲ್.
ಸರ್, ಇವತ್ತು ನಾಳೆ ಬಂದು ಮಾಡಿ. You keep him present, argue the matter tomorrow. ಇಲ್ದಾರೆ ಈಗ ಬರೀತೀನಿ ನಾನು. ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ? You keep him tomorrow. Otherwise you can be rest assured that his pension will be cut tomorrow. ಅಯ್ಯೋ ಪಾಪ ಅಂದ್ರೆ 6 ತಿಂಗಳ ಆಯಸ್ ಕಡಿಮೆ. ಎಸ್ ಶಂಕರಪ್ಪ.